Hey guys, welcome back to my new video. Guys, ಇವತ್ತು ನಾನು reaction video ಮಾಡುವಂತಿದ್ದೇನೆ, ಅಂದರೆ ಕಾಮಿಡಿ reaction ವಿಡಿಯೋಸ್. ಅಂದರೆ ನನ್ನ ಕೆಲವು ಫ್ರೆಂಡ್ಸ್ ಎಲ್ಲ ಇದು ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಿದ್ದೆಲ್ಲ ರೀಲ್ಸ್ ಎಲ್ಲ ನನಗೆ ಶೇರ್ ಮಾಡಿದರು. ಹಾಗೆ ನನಗೆ ಕೂಡ ಕೆಲವು ಇಂಟರ್ನೆಟ್ಟಲ್ಲಿ ಇದು ಕಾಮಿಡಿ ವಿಡಿಯೋಸ್ ಎಲ್ಲ ಸಿಕ್ಕಿತ್ತು. ಬನ್ನಿ ಒಂದೊಂದನ್ನೇ ನೋಡ್ತಾ ಹೋಗೋಣ. ಹಾಗಾದರೆ ವಿಡಿಯೋನೀಗ ಸ್ಟಾರ್ಟ್ ಮಾಡೋಣ. ಓ ನೋಡಿ ಗಾಯ್ಸ್, ವಿಡಿಯೋ ಸ್ಟಾರ್ಟ್ ಆಗಿದೆ. ಮೊದಲನೇದೇ ಹೇ ಪ್ರಭು. ಅಯ್ಯಯ್ಯೋ,
ಪೂಜಾರವ್ಯಾಧಿ ಸಂಪ್ರೋಚನಾತ್ಮಾನ ಅವಿತ್ರ ಪವಿತ್ರ
ಅವನಿದ್ದಾಗ ಅವನ ತಲೆಗೆ ಹಾಕ್ಲಿಕ್ಕೆ ನಾನು ಅವನ ತಲೆಗೆ ಹಾಕ್ತಿದ್ದಾನೆ.
ಅವಿತ್ರ
ಇದು ಸಖತ್ತಾಗಿತ್ತು ಮಾತ್ರ. ಯಾವ್ದೋ ಮಾಡ್ ಮೇಲೆ ಹತ್ತಿದ್ದಾನೆ, ಬೀಳ್ತಾನೆ ಕೆಳಗೆ ಈಗ. ಓ, ಆ ಬೀಳು ಸೀನ್ ಮಾತ್ರ ಒಳ್ಳೆ ಇತ್ತು, ಮುಖಕ್ಕೆ ಟಚ್ ಆಗ್ತಾ. ಅಯ್ಯೋ, ಆಕ್ಸಿಡೆಂಟ್. ಈ ಜನರೀಗ ಏಂತವರೆಲ್ಲ ವಿಡಿಯೋ ಮಾಡ್ತಾರೆ ನೋಡಿ ಅಂತೆ. ಸೀದಾ ಸೆಲೂನ್ ಅಂಗಡಿಗೆ. ಅಯ್ಯೋ ಅಯ್ಯೋ, ಯಾವ್ದೋ ಹಾವು ಹಿಡ್ಕೊಂಡು ಹೋಗ್ತಿದ್ದಾನೆ. ಓ, ಟಾಯ್ಲೆಟ್ ಒಳಗೆ ಹಾಕಿದ. ಅಲ್ಲಿ ಮತ್ತೊಬ್ಬ ಯಾರು ಇದ್ದಾರ? ಅಯ್ಯಯ್ಯೋ, ಇದ್ಯಾವ್ದು ಬಸ್ಸಲ್ಲಿ ಹಾಗೆ ಹೋಗ್ತಾನೆ. ಆ ಥರನೇ ಮಾಡ್ಬೇಕು ಅವರಿಗೆಲ್ಲ. ಓ, ಇದು ಕೂಡ ಒಳ್ಳೆ ಇತ್ತು. ಇದೇನು high jump practice, high jump ಮಾಡ್ತಿದ್ದಾರೆ ನೋಡಿ. ಅವನಿಗೆ ಅನ್ಕೊಂಡಿದ್ದಾನೆ, ಅದೇನೋ ಅವನು ಗಂಟಲ್ಲಿ ಏನ್ ಮಾರ್ರೆ, ಇಡೀ ಬಾಳೆಹಣ್ಣು ಮಾಡಿ ಹಾಕಿದ್ದಾನೆ. ಅಯ್ಯಯ್ಯ, ಯಾವ ಯಾವ ಥರ ಜನ ಇದ್ದಾರ.
有人。
ಇದು ಕೂಡ ನಾನು ನೋಡಿದ್ದೆ ರೀಲ್ಸಲ್ಲಿ. ನೀವೇನಾದ್ರೂ ಗಾಯ್ಸ್ ಕಷ್ಟಪಟ್ಟು ಒಂದು ಕಾಂಪೌಂಡ್ ಹಾರ್ಕೊಂಡು ಈ ಥರ ಡಾಗ್ಸ್ ಎಲ್ಲ ಸಿಕ್ಕಿದ್ರೆ ಏನಾಗಿರ್ಬೋದು? ವಾ, ಅದು ಕೂಡ ಕಾಂಪೌಂಡ್ ಸಣ್ಣದಿದೆ, ಅಷ್ಟು ಹೈಟ್ ಇದೆ. ವಾ, ಏನೋ ಬಿಲ್ಡಪ್ ಕೊಡ್ಕೊಂಡು ಹೋಗ್ತಾ ಇದ್ದಾರೆ, ಏನು ಮಾಡ್ತಾರೆ ಅಂತ ನೋಡುವ. ಓ, ಯಾರನ್ನ ಕರೀತಿದ್ದಾರೆ. ವಾ, ಏನು ಇಷ್ಟೊಂದು ವೇಟ್ ಎತ್ತಾನೆ ಈಗ? ಇದ್ದದೆಲ್ಲ ಪ್ಲೇಟ್ಸ್ ಹಾಕ್ತಿದ್ದಾನೆ ಗಾಯ್ಸ್. ಇಷ್ಟೊಂದು ಎತ್ತಿದ್ರೆ ಹೇಗೆ? ಅಯ್ಯೋ, ಅವ್ನು ಕೊಡೋ ಬಿಲ್ಟಪ್ಪಲ್ಲಿ ನಾನು ಅಷ್ಟೊಂದು ವೇಟ್ ಎತ್ತಾನೆ ಅನ್ಕೊಂಡಿದ್ದೆ, ಆದರೆ ಕ್ಲೀನ್ ಮಾಡಲಿಕ್ಕೆ ಬಂದರು ಅಷ್ಟೇ. ಅವನಿಗೆಲ್ಲ ಮಂಡೆ ಬೆಚ್ಚಾಗಿದೆ. ಯಪ್ಪ, ಏನು ಮಾಡ್ತಾರೆ? ಅದರಲ್ಲಿ ಇದ್ದಿರೋವೆಲ್ಲ ಕೆಳಗಡೆ ಬೀಳ್ತದೆ ಉಂಟು ಪೂರ. ಓ ಯಪ್ಪ, ಡ್ಯಾನ್ಸ್ ನೋಡಿ ಗಾಯ್ಸ್. ಓ ಗಾಯ್ಸ್, ವಿಡಿಯೋಗಳೇನು ಅಷ್ಟೊಂದೇನು ಒಳ್ಳೆ ಇರಲಿಲ್ಲ, ಅಂದರೆ ಅಷ್ಟೊಂದು ಕಾಮಿಡೀಸ್ ಇರಲಿಲ್ಲ. ನೋಡುವ ನೆಕ್ಸ್ಟ್ ಟೈಮ್ ಒಳ್ಳೊಳ್ಳೆ ಕಾಮಿಡಿ ಜೊತೆ ಬರ್ತೇನೆ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಸಿಗೋಣ. Thank you so much watching. Bye.